ತಾಳಿ ಕಟ್ಟಿದ ಗಂಡನನ್ನ ಬಿಟ್ಟು ಪ್ರಿಯಕರನ ಜೊತೆ ಬಂದ್ಲು ಸಿಂಗಾರಿ, ಯಾರೇ ನೀನು ಬುಲ್ಬುಲ್ ಬಂಗಾರಿ. ಇದು ಎಕ್ಸ್ಕ್ಲೂಸಿವ್ ಕ್ರೈಮ್ ಸ್ಟೋರಿ ಪೊಲೀಸ್ ತನಿಖೆಯಲ್ಲಿ ಕಂಡು ಬಂದದ್ದು. ಹೌದು, ಬಿಳಕೆರೆ ಹೋಬಳಿ ಗೆರಸನಹಳ್ಳಿ ಗ್ರಾಮದ ದರ್ಶಿನಿಯನ್ನ ಕೇರಳ ಮೂಲದ ಸುಭಾಷ್ ಎಂಬಾತನಿಗೆ ಮದುವೆ ಮಾಡಿದ್ದಾರೆ. ಎರಡು ವರ್ಷದ ಹೆಣ್ಣು ಮಗು ಕೂಡ ಇದೆ. ಅದೇನು ಹುಚ್ಚು ಕೆಲವು ಹುಡುಗರಿಗೆ ಗೊತ್ತಿಲ್ಲ. ತಾಳಿ ಕಟ್ಟಿದ ಗಂಡ ಸುಖವಾಗಿ ನೋಡಿಕೊಂಡು ಸಂಸಾರ ಮಾಡಿದ್ರೂ ಪ್ರಿಯಕರನ ಸಹವಾಸ ಬಿಡೋದೇ ಇಲ್ಲ. ಇದು ಕೂಡ ಹಾಗೇ ನೋಡ್ರಿ. ದರ್ಶಿನಿ ಮತ್ತು ಪ್ರಿಯಕರ ಬೆಟ್ಟದಪುರ ಸಿದ್ದರಾಜು ಏಳು ವರ್ಷಗಳಿಂದ ನೀನೆಲ್ಲೋ ನಾನಲ್ಲೇ ಅಂತ ಪ್ರೀತಿ ಮಾಡ್ತಾ ಇದ್ರಂತೆ. ಪ್ರಿಯಕರ ಸಿದ್ದರಾಜುನ ಬಿಟ್ಟು ದರ್ಶಿನಿ ತಂದೆ ತಾಯಿ ನನ್ನ ಮಗಳು ಸುಖವಾಗಿರಲಿ ಅಂತ ಬಹಳ ಕಷ್ಟದಿಂದಲೇ ಕೇರಳ ಸುಭಾಷ್ಗೆ ಮದುವೆ ಮಾಡಿದ್ದಾರೆ. ಸುಭಾಷ್ ದುಬೈನಲ್ಲಿ ಕೆಲಸ ಮಾಡಿಕೊಂಡು ಆರು ತಿಂಗಳಿಗೊಮ್ಮೆ ಹೆಂಡತಿನ ನೋಡೋಕೆ ಬರ್ತಾ ಇದ್ದಂತೆ. ದರ್ಶಿನಿಗೆ ಅದೇನು ಆಸೆ ಇತ್ತು, ಮತ್ತೆ ಹಳೆ ಲವರ್ ಜೊತೆ ಸಹವಾಸ ಮಾಡುತ್ತು. ಕಳೆದ ದಿನವಷ್ಟೇ ಕೆ ಆರ್ ನಗರ ಭೇಟಿಯಾದರು. ಅಲ್ಲಿಂದ ಕಪ್ಪಡಿ, ಚುಂಚನಕಟ್ಟೆ ಮತ್ತೆ ಬೇರಿಯ S G R lodge and restaurant ರೂಮಲ್ಲಿ ಮಾಡಿದ್ರು ಕಿತಾಪತಿ. ಬಳಿಕ ಆ ರೂಮಲ್ಲಿ ಅದೇನು ನಡಿಬಾರ್ದು ನಡೀತೋ ಗೊತ್ತಿಲ್ಲ. ಕೆಲವೇ ಗಂಟೆಯಲ್ಲಿ ದರ್ಶಿನಿ ರಕ್ತದೊಂದಿಗೆ ಡೆತ್. ಅಲ್ಲಿ ನಡೆದಿದ್ದಾದರೂ ಏನು ಅಂತ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ದರ್ಶಿನಿ, ನೀನು ಗಂಡನನ್ನ ಬಿಟ್ಟು ನನ್ನ ಬಳಿ ಬಾ ಎಂದು ಸಿದ್ದರಾಜು ಚರ್ಚೆ ಮಾಡಿದ್ದಾನೆ. ಅದಕ್ಕೆ ದರ್ಶಿನಿ ಒಪ್ಪಿಲ್ಲ. ಅಷ್ಟಕ್ಕೆ ಸಿದ್ದರಾಜು ದರ್ಶಿನಿ ಬಾಯಲ್ಲಿ ಎಲೆಕ್ಟ್ರಿಕಲ್ ಮದ್ದನ್ನ ಇಟ್ಟು ಬ್ಲಾಸ್ಟ್ ಮಾಡಿದ್ದಾನೆ. ವಿಷಯ ತಿಳಿದ ತಕ್ಷಣವೇ ಸರ್ಕಲ್ ಇನ್ಸ್ಪೆಕ್ಟರ್ ಶಶಿಕುಮಾರ್ ಮತ್ತು ಸಿಬ್ಬಂದಿ ಹಾಜರಾದರು. ಮೊಬೈಲ್ ಬ್ಲಾಸ್ಟ್ ಆಗಿದೆ ಅಂತ ಸ್ಟೋರಿ ಹೇಳಿ ಸಿದ್ದರಾಜು ಎಸ್ಕೇಪ್ ಆಗೋಕೆ ಟ್ರೈ ಮಾಡಿದ್ದ. ಅಷ್ಟರಲ್ಲೇ ಸಿದ್ದರಾಜುನ ಅರೆಸ್ಟ್ ಮಾಡಿ ತನಿಖೆ ಶುರು ಮಾಡಿದ್ದಾರೆ. ಇನ್ನು ಈ ಕೇಸ್ ಪ್ರಕರಣ ತನಿಖೆ ಹಂತದಲ್ಲಿದೆ. ಮುಂದೆ ಏನಾಗುತ್ತೋ ಕಾದು ನೋಡಬೇಕಾಗಿದೆ. ಕ್ರೈಮ್ ನ್ಯೂಸ್ ಜೊತೆ ಬಸವರಾಜ್ ಎಸ್ ಪಿ, ಸಾಲಿಗ್ರಾಮ.